ಎಲ್ಲರಿಗೂ ನವರಾತ್ರಿ ಐದನೇ ದಿನದ ಶುಭಾಶಯಗಳು. ಹಾಗೆ ನನ್ನ ಚಾನಲ್ಗೆ ಸ್ವಾಗತ. ನವರಾತ್ರಿ ಐದನೇ ದಿನ ಅಂತಂದರೆ ಲಲಿತಾ ಪಂಚಮಿ. ಲಲಿತಾ ಪಂಚಮಿಯ ದಿನಕ್ಕೆ ನವರಾತ್ರಿನಲ್ಲಿ ವಿಶೇಷವಾದಂಥ ಸ್ಥಾನವಿದೆ. ನಾನು ಇವತ್ತು ಕೂಡ ನನ್ನ ತವರು ಮನೆಯಲ್ಲೇ ಇದ್ದೀನಿ. ನನ್ನ ತವರು ಮನೆಯಲ್ಲಿ ಒಂಬತ್ತು ದಿನಗಳ ಕಾಲ ಪಾರಾಯಣವನ್ನು ಮಾಡಿ ನವರಾತ್ರಿ ಪೂಜೆಯನ್ನು ಮಾಡ್ತಾರೆ ಅಂತ ನಿಮಗೆ ಹಿಂದಿನ ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ. ಇವತ್ತು ಕೂಡ ಇಲ್ಲಿ ಇವಾಗ ಪೂಜೆ ನಡೀತಾ ಇದೆ. ನಾನಿಲ್ಲಿ ಮಾಲೆಯನ್ನು ಮಾಡ್ತಾ ಇದ್ದೀನಿ. ಅಂದರೆ ಈ ಹೂವಿನ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ಈ ಹೂವಿಗೆ ಕೆಲವೊಬ್ಬರು ಮೀಸೆ ಹೂವು ಅಂತ ಹೇಳ್ತಾರೆ, ಮೀಸೆ ತರಹ ಬಂದಿರುತ್ತೆ ಅಂತ. ಮತ್ತು ನಾವೆಲ್ಲ ಹೇಳೋದು ಈ ಹೂವಿಗೆ ರತ್ನಗೆಂಟಿಗೆ ಅಂತ. ರತ್ನಗೆಂಟಿಗೆನಲ್ಲೇ ತುಂಬ ಕಲರ್ ಇರುತ್ತೆ, ಬಿಳಿ ಇರುತ್ತೆ, ಕೆಂಪು ಇರುತ್ತೆ, ಗುಲಾಬಿ ಇರುತ್ತೆ, ಈ ಥರ ಬೇರೆ ಬೇರೆ ಕಲರಲ್ಲಿರುತ್ತೆ. ನಾನಿವತ್ತು ಮಾಡ್ತಾ ಇರುವಂತಹ ಮಾಲೆ ಕೆಂಪು ಬಣ್ಣದ್ರದ್ದು. ನೋಡಿ, ಈ ತರಹ ನಾವು ಇದನ್ನು ಬಳ್ಳಿಯನ್ನು ಉಪಯೋಗಿಸ್ದೇನೆ ಕೈನಲ್ಲೇನೆ ಜಡೆ ಹೆಣದ ಥರದಲ್ಲಿ ದಂಡೆಯನ್ನು ಮಾಡ್ತೀವಿ. ಈ ತರಹ ಗಟ್ಟಿಯಾಗಿ ಮಾಡಬೇಕು, ಇಲ್ಲಾಂದರೆ ಇದು ಬಿಚ್ಕೊಂಡು ಬಿಡುತ್ತೆ. ನೋಡಿ, ನಾನಿದರ ಮಾಲೆಯನ್ನು ಮಾಡ್ತಾ ಇದ್ದೀನಿ ಬೆಳಗ್ಗೆ. ಇವಾಗ ಇನ್ನೂ ಪುರೋಹಿತರು ಬಂದಿಲ್ಲ. ನೋಡಿ, ಈ ಥರ ಬಂದಿರುತ್ತೆ ಈ ದಂಡೆ. ನೋಡಿ, ಬಳ್ಳಿ ಏನೋ ಇಲ್ಲದೆ ಇದ್ರೂ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿರುತ್ತೆ ಅಂತ ನೀವು ನೋಡಬಹುದು. ಯಾವ ಥರ ಬಂದಿರುತ್ತೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಈ ದಂಡೆ. ನಿಮಗೇನಾದರೂ ಇದರ ವಿಡಿಯೋ ಬೇಕಿದ್ದರೆ ನೀವು ಸಪ್ರೇಟಾಗಿ ನಾನು ಹಾಕ್ತೀನಿ, ನೀವು ಕೇಳಿದರೆ ನಾನು ಕಮೆಂಟಲ್ಲಿ ನಾನು ಹಾಕ್ತೀನಿ. ನೋಡಿ, ಪೂಜೆಗೆಲ್ಲ ರೆಡಿಯಾಗಿದೆ. ಇವತ್ತು ನೈವೇದ್ಯಕ್ಕೆ ಅಂತ ಕಾಯಿ ಕಡುಬು ಮಾಡೋದಕ್ಕೆ ಅಂತ ಅಮ್ಮ ಚಿಕ್ಕಮ್ಮ ರೆಡಿ ಮಾಡ್ಕೋತಾ ಇದ್ದಾರೆ. ಅಮ್ಮ ಇಲ್ಲಿ ತೆಂಗಿನಕಾಯಿಯನ್ನು ತುರಿತಾ ಇದ್ದಾರೆ. ತೆಂಗಿನಕಾಯಿ ಹಾಕಿ ಮಾಡುವಂಥ ಕಡುಬಿಗೆ ನಾವೆಲ್ಲ ಕಾಯಿ ಕಡುಬು ಅಂತ ಹೇಳ್ತೀವಿ. ಅಕ್ಕಿಯನ್ನು ಮೊದಲು ರುಬ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಲಾಸ್ಟಲ್ಲಿ ಹಾಕಿದ್ದಾರೆ. ಅಂದರೆ ಅಕ್ಕಿ ಆಲ್ಮೋಸ್ಟ್ ನುಣ್ಣಗಾಯಿತು ಅಂದವಾಗ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕೋದು. ಹಾಗೆಯೇ ಬೆಲ್ಲವನ್ನು ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಬೆಲ್ಲ ಕರಗಿದ ನಂತರ ಏಲಕ್ಕಿ ಪುಡಿ ಮತ್ತು ಉಪ್ಪು ಹಾಗೆ ರುಬ್ಬಿದಂತಹ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ಕಾಯಿಸ್ತಾರೆ. ಈ ತರಹ ಮಾಡಿದಾಗ ಅಕ್ಕಿಯು ಜಾಸ್ತಿ ಗಂಟು ಗಂಟು ಆಗೋದಿಲ್ಲ, ಹಚ್ಚೋದಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಈ ತರಹ ಮಾಡ್ತಾರೆ. ಬೆಲ್ಲವನ್ನು ನಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಿಹಿಗೆ ಹಾಕ್ಕೊಳ್ಳೋದು. ಇಲ್ಲೇ ಎಲ್ಲ ಹಾಕೋದು ಜೋನಿ ಬೆಲ್ಲವನ್ನು. ನೋಡಿ, ಈ ಥರ ಎಷ್ಟು ಬೇಗ ಒಂದು ಐದು ನಿಮಿಷದೊಳಗೇನೆ ಚೆನ್ನಾಗಿ ಕಾಯಿಸಾಗ್ಬಿಡುತ್ತೆ ಇದು. ನೋಡಿ, ಇವಾಗ ಈ ಹಿಟ್ಟಿನ ಹದ ಕರೆಕ್ಟಾಗಿದೆ. ನೋಡಿ, ಈ ಥರ ಹದಕ್ಕೆ ಬರಬೇಕು. ನಿಮಗೇನಾದರೂ ಹಿಟ್ಟು ಯಾವಾಗ ಬೆಂತು ಅಂತ ಗೊತ್ತಾಗೋದಿದ್ರೆ ಆ ಸೌಟನ್ನು ಅದರಲ್ಲಿ ಈ ಥರ ಇಟ್ಟಾಗ ಚೆನ್ನಾಗಿ ನಿಂತ್ಕೊಳ್ತು ಅಂತ ಆದರೆ ಇದು ಚೆನ್ನಾಗಿ ಬೆಂದಿದೆ ಅಂತ ಕೂಡ ಅರ್ಥ ಆಗುತ್ತೆ. ನಂತರ ಬಾಳೆಯನ್ನು ಸ್ವಲ್ಪ ಬಾಡಿಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಬಾಳೆ ಎಲ್ಲ ಒಡೆದು ಬಿಡುತ್ತಲ್ಲ, ಅದಕ್ಕೋಸ್ಕರ ಬಾಡಿಸಿರುವಂಥ ಬಾಳೆನಲ್ಲಿ ಈ ಥರ ಹಚ್ಕೊಳ್ಬೇಕು. ಫಸ್ಟು ಹಚ್ಕೊಂಡು ಮೇಲ್ಗಡೆಯಿಂದ ತೆಂಗಿನಕಾಯಿ ಹೂರಣವನ್ನು ಮಾಡಿರ್ತಾರಲ್ಲ, ಬೆಲ್ಲ, ತೆಂಗಿನ ತುರಿ ಮತ್ತು ಏಲಕ್ಕಿ ಪುಡಿ, ಈ ಹೂರಣವನ್ನು ಮೇಲ್ಗಡೆ ಇಟ್ಕೊಂಡು ಅದನ್ನು ಸ್ಪ್ರೆಡ್ ಮಾಡಿ ಮತ್ತು ಫೋಲ್ಡ್ ಮಾಡಿ ಸ್ಟೀಮಲ್ಲಿ ಬೇಯಿಸೋದು. ಇದು ಹಬೆನಲ್ಲೇ ಬೇಯಿಸಬೇಕು. ಇದು ಬೇಯೋದಕ್ಕೂ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕೆಂದರೆ ಇದು ಅಕ್ಕಿಯಿಂದ ಮಾಡಿರುವಂಥ ಸ್ವೀಟ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮನ್ನು ಕೂಡ ತಗೊಳುತ್ತೆ.
ನೋಡಿ, ಈ ಥರ ಮಾಡಿ ಫೋಲ್ಡ್ ಮಾಡಿ ಇದನ್ನು ಬೇಯಿಸ್ತಾರೆ.
ಈಗ.
ಇದು ತುಂಬ ಚೆನ್ನಾಗಿ ಕೂಡ ಆಗುತ್ತೆ ಸ್ವೀಟು. ಯಾಕೆಂದ್ರೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೊಳತ್ತೆ ಅಂತ ಮಾಡೋದು ಕೂಡ ಕಡಿಮೆ. ಆದರೆ ನವರಾತ್ರಿನಲ್ಲಿ ಒಂದಿನಾದರೂ ಇದನ್ನು ಮಾಡೇ ಮಾಡ್ತಾರೆ ಅಮ್ಮ ಚಿಕ್ಕಮ್ಮ ಎಲ್ಲ, ಅದಕ್ಕೋಸ್ಕರ ಇವತ್ತಿಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಆ ನಂತರ ಚೆನ್ನಾಗಿ ಬೆಂದ ನಂತರ ನಾನು ಯಾವ ರೀತಿ ಬರುತ್ತೆ ಇದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಬೇಯಿಸೋ ಹೊತ್ತಿಗೂ ಕೂಡ ಅಷ್ಟೇ, ಒಂದ್ರ ಮೇಲೊಂದು ಇಡೋ ಬದಲು ಈ ತರಹ ಮಧ್ಯದಲ್ಲಿ ಒಂದೊಂದು ಬಾಳೆ ದಿಂಡನ್ನು ಇಟ್ಕೊಂಡ್ರೆ ಅದು ಅಲ್ಲಿ ಮಧ್ಯದಲ್ಲಿ ಚೆನ್ನಾಗಿ ಹಬೆ ಎಲ್ಲ ಆ ಕಡೆ ಈ ಕಡೆ ಹೋಗುತ್ತಲ್ವ, ಸ್ಟೀಮಲ್ಲಿ ಚೆನ್ನಾಗಿ ಬೇಯುತ್ತೆ ಅಂತ. ಇಲ್ಲ ಅಂದರೆ ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಮಧ್ಯದಲ್ಲಿ ಇರುವಂತಹ ಆ ಕಡುಬೆಲ್ಲ ಚೆನ್ನಾಗಿ ಬೇಯಲ್ಲ ಅಂತ ಈ ಥರ ಮಾಡಿ ಕೂಡ ಇಡ್ತಾರೆ. ಈ ಥರ ಮಾಡಿಟ್ರೆ ಬೇಗ ಬೇಯುತ್ತೆ ಅಂತ ನಾನು ಹೇಳಿದೆ ಅಲ್ವಾ. ನೋಡಿ, ಆಮೇಲೆ ನಾನು ನಿಮಗೆ ಬೆಂದ ನಂತರ ತೋರಿಸ್ತೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಈ ಥರ ಮಾಡಿ ಒಂದ್ರ ಮೇಲೆ ಒಂದು ಒಂದು ಈ ಥರ ಈ ಲೇಯರನ್ನು ಇಡೋ ಇಡೋದು. ಇದರಿಂದ ಒಂದೇ ಸಲಕ್ಕೇ ತುಂಬ ಕಡುಬುಗಳನ್ನು ಬೇಯಿಸೋದಕ್ಕೆ ಆಗುತ್ತೆ. ಹಳ್ಳಿನಲ್ಲೆಲ್ಲ ತುಂಬ ಜಾಸ್ತಿ ಬೇಕಾಗತ್ತೆ, ಯಾಕೆಂದರೆ ಕೆಲಸದವರಿಗೆಲ್ಲ ಕೊಡಬೇಕಾಗತ್ತೆ, ಈ ಥರ ಎಲ್ಲ ಕೊಡೋದೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ. ನೋಡಿ, ಈ ಥರ ಬಂದಿರುತ್ತೆ. ಬೆಂದ ನಂತರ ಈ ಥರ ಬಂದಿರುತ್ತೆ. ನಾನಿಲ್ಲಿ ಇವಾಗ ಆರತಿಗೆ ಬತ್ತಿಯನ್ನು ಹಾಕ್ತಾ ಇದ್ದೀನಿ, ನೀವು ನೋಡಬಹುದು. ನಿನ್ನೆ ಕೂಡ ನಾನು ಬತ್ತಿಯನ್ನು ಹಾಕ್ತಾ ಇರುವಂಥ ವಿಡಿಯೋವನ್ನು ತೋರಿಸಿದ್ದೆ. ಇವತ್ತು ಕೂಡ ಇದು ನಾವು ದಿನಾಲೂ ಹಾಕ್ತೀವಲ್ವ ಆರತಿಗೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ನವರಾತ್ರಿನಲ್ಲೆಲ್ಲ ಜಾಸ್ತಿ ಆರತಿಗೆ ಹಾಕೋದಿರುತ್ತೆ. ಲಾಸ್ಟು ಶಾರದೆ ಎಲ್ಲ ಕೂರಿಸಿದ ನಂತರ ಮೂರು ದಿನ ತುಂಬ ಜಾಸ್ತಿ ಆರತಿಗಳಿಗೆ ಹಾಕ್ತೀವಿ. ಇವಾಗೆಲ್ಲ ಒಂದು ಆರು ಆರತಿಗೆ ಹಾಕ್ತಾರೆ ಅಷ್ಟೇ. ನಾವು ಈ ಥರ ಬತ್ತಿಯನ್ನು ಹಾಕಿದಾಗ ನಮ್ಮ ಕೈ ತುಂಬ ಎಣ್ಣೆ ಆಗುತ್ತೆ. ಆ ಎಣ್ಣೆಯನ್ನು ಹೋಗಿಸೋಕೊಳ್ಳೋದಕ್ಕೆ ನಾವು ಅಕ್ಕಿನಲ್ಲಿ ಕೈಯನ್ನು ಒರೆಸ್ಕೊಂಡು ಬಿಟ್ಟರೆ ಎಣ್ಣೆ ಎಲ್ಲ ಹೋಗುತ್ತೆ. ಆ ನಂತರ ಕೈಯನ್ನು ತೊಳ್ಕೊಂಡ್ರೆ ಕೈ ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ಈ ಎಣ್ಣೆ ಅಂಶ ನಾವು ಏನೇ ಸೋಪ್ ಹಚ್ಕೊಂಡ್ರೂ ಕೂಡ ಬೇಗ ಹೋಗಲ್ಲ, ಎರಡು ಸಲ ತೊಳ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಬೇಗ ಹೋಗ್ಬಿಡ್ತು ಅಂತ.
ಬ್ರಹ್ಮಣೇ ಭವತೋ ಪತ್ನಿ ಮಹಾಲಕ್ಷ್ಮೀ ಪ್ರಪತ್ನಿ.
ज्येष्ठराजं ब्रह्मणां ब्रह्मणस्पदानशृण्वन्नोतिभिः सीदसादनं श्रीविघ्नेश्वराय नमः।
ज्येष्ठराजं ब्रह्मणां ब्रह्मणस्पत आनशृण्वन्नोतिभिः श्रीविघ्नेश्वराय नमः। तद्विष्णो परमं पदं सदा पश्यन्ति सूरयः दिवेव चक्षुराततं तद्विप्रासो विपन्यमोजापूर्वागुं सप्तमिन्दते विष्णोर्यत्परमं पदं गौरी विहाय सलिलानि चक्षते एकपदे द्विपदे सा चतुष्पदे अष्टापदे नवपदे बभूषे सहस्राक्षरा परमे व्योमन्।
तद्विष्णोः परमं पदं सदा पश्यन्ति सूरयः दिवेव चक्षुराततं तद्विप्रासो हिरण्यमोजाग्रवाणं सप्तमिन्दते विष्णोर्यत्परमं पदं गौरीविहाय सलिलानि चक्षते एकपदे द्विपदे सा चतुष्पदे अष्टापदे नवपदे बभूषे सहस्राक्षरा परमे व्योमन् जातवेदसे सुनवाम सोममरातियजो निदहाति वेदः सनः दुर्गाणि विश्वानावेव सिन्धुं दुरितात्यग्निः तामग्निवर्णां तपसा ज्वलन्तीं वैरोचनीं कर्मफलेषु जुष्टां दुर्गां देवीं शरणमहं प्रपद्ये सुतरसि तरसे नमः।
सोममरातियजो निदहाति वेदः स नः पर्षदति दुर्गाणि विश्वानावेव सिन्धुं दुरितात्यग्निः तामग्निवर्णां तपसा ज्वलन्तीं वैरोचनीं कर्मफलेषु जुष्टाम् देवीं शरणमहं प्रपद्ये सुतरसि तरसे नमः। अग्ने त्वं पारयानव्यो अस्मान् स्वस्तिकरसि दुर्गाणि विश्वा कोशपक्षे बहुलान उर्वे भवातोकाय तनयाय शंयोः विश्वानिनो दुर्गः जातवेदः सिन्धूरनावा दुरितातिवर्षे त्रिवन्मनसा गृणानोऽस्माकं बोध्यविधातनूनां कृतनाशितिरुधमानमुग्रमग्निगुवेम परमासुतस्तात् स नः पर्षदति दुर्गाणि विश्वाक्षामद्देवोऽतिदुरितात्यग्निः राजाय प्रसह्यसायिने नमो वयं वै श्रवणाय कुर्महे समे कामान् कामकामाय मह्यम् कामेश्वरो वै श्रवणो ददातु।
अग्ने त्वं पारयानव्योऽस्मान् स्वस्तिरसि दुर्गाणि विश्वा कोशपक्षे बहुलान उर्वे भवातोकाय तनयाय शंयोः विश्वानिनो दुर्गः जातवेदः सिन्धूरनावा दुरितातिवर्षे अग्ने अक्रमन्मनसा गृणानोऽस्माकं कृतनाशितुषमानमुग्रमग्निगुवेम परमासुतस्तात् स नः पर्षदति दुर्गाणि विश्वाक्षामद्देवोऽतिदुरितात्यग्निः राजाधिराजाय प्रसह्यसायिने नमो वयं वै समे कामान् कामकामाय कामेश्वरो वै श्रवणो ददातु कुबेराय वै श्रवणाय महाराजाय नमः।
कुबेराय वै श्रवणाय महाराजाय नमः।
पर्याप्त्यानन्तरायाय सर्वस्तोमोऽतिरात्र उत्तममहद्भवति।
पर्याप्त्यानन्तरायाय सर्वस्तोमोतिरात्र उत्तममहद्भवति।
सर्वस्याप्त्यै सर्वस्य जित्यै सर्वमेव तेनाप्नोति सर्वं जयति।
सर्वस्याप्त्यै सर्वस्य जित्यै सर्वमेव तेनाप्नोति सर्वं जयति।
यो वेदादौ स प्रोक्तो वेदान्ते तस्य प्रकृतिलीनस्य यः परः स महेश्वरः।
आदौ प्रोक्तो वेदान्ते च प्रतिष्ठितः तस्य प्रकृतिलीनस्य यः परस्य महेश्वरः।
वेदोक्तमन्त्रपुष्पं समर्पयामि। यानि कानि पापानि नमोऽस्तुते। वनस्पतोत्पन्नगन्धर्वामि दुषाणनेमे नैवेद्यं नानाभक्ष्यसमन्वितं ग्रहणसदृशोपेत उमासुरेश्वरी निवेदमनोर्थान नैवेद्यं समर्पयामि। कमलस्थाय स्तोदकं समर्पयामि। स्तोदकवासेन पानीयं समर्पयामि। पूर्णायन पुनराचमनीयं समर्पयामि। भोगीफलसमायुक्तं नागवदेतं कर्पूरचूर्णसहितं ताम्बूलं प्रतीतं सुवदनाय ताम्बूलं समर्पयामि। दुर्गा कात्यायनी चण्डी महिषासुरमर्दिनी दीपफलं गृहीत्वा सुप्रीतवरदास्तु मे। नीराजदान नीराज पद्मे कमले लक्ष्मी वीणाश्री समन्विते ग्रहणार्घमेव दत्तं भगवते नमोऽस्तुते।
ಭಗವತೆ ನಮಃ ಸಮರ್ಪಯಾಮಿ. ಸರಸ್ವತಿ ಮಹಾರೌದ್ರೆ ಮಹಾದೇವಧಾರಿಣೆ ಗ್ರಹಣಾರ್ಘ್ಯಮಯಾ ದತ್ತಂ ಕುಮಾರೇ ಸುತಂ ಲಯೇ ಕುಮಾರೇ ನಮಃ ಸಮರ್ಪಯಾಮಿ. ಉಮಾ ಉಮಾ ಸುಭಗ ಸತಿ ಅಂಬಿಕೆ ಚಕ್ಷಣೆ ದೇವಿ ಗ್ರಹಾಣಾರ್ಘ್ಯಂ ಭವಪ್ರಿಯೆ ಶಿವಪ್ರಿಯಾಯೇ ನಮಃ ಇದಮರ್ಘ್ಯಂ ಸಮರ್ಪಯಾಮಿ.
ಕುಮಾರಿ ಸುಭದ ಸತಿ ಅಂಬಿಕೆ ಚಕ್ಷಣೆ ದೇವಿ ಗ್ರಹಣಾರ್ಘ್ಯಂ ಭವಪ್ರಿಯೆ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಆವಾಹಿತದುರ್ಗಾಯ ನಮಃ. ಪಂಚಮದೇವತಾಭ್ಯೋ ನಮಃ. ಮನಸೋದಿಷ್ಟಕಾಮನಾ ಪ್ರಾರ್ಥನಾಂ ಸಮರ್ಪಯಾಮಿ.
ಗಣೇಶ್
ಹಂಗೆಲ್ಲ ಮಾಡ್ತಿಲ್ಲ.
ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ನಿಮ್ದೇ ಇರುತ್ತೆ.
ಅಲ್ಲಿ ಗಾಯ ಮಾಡ್ತೀನಿ ಹೇಳಿ.
ಯಾರು?
ನೀನೇ.
ಉಂಬಳಲ್ಲ, ಅದು ಎಲ್ಲೋ ಒಂದ್ ಕಡೆ ಒಂದು ದರ್ಬೆ ಇತ್ತ.
ಎಂತ ಕೊಕ್ಕ.
ಅದು ಕಾಲಿಗೆ ನೋಡಿದ್ಮೇಲೆ ಇಟ್ಬಿಟ್ಟು ಹೀಗೆ.
ನಿಂದೆಲ್ಲ ಕಾಣ್ತು ಇಲ್ಲಿ.
ಅಂದ್ರೆ ಹೆಣ್ಣು ಮನೆ ಗಂಡನ ಮನೆ ಎರಡೂ ಒಂದೇ ನಿಂದು.
ಹ್ಮ್ ಕಾಲಲ್ಲಿ ಇರೋದು.
ಹಾ.
ಕಾಲಲ್ಲಿ ಗಂಡನ ಮನೆ.
ಸಿರಿಕಾಕನ ಮಗಳ ಶಾಂತ.
ಡಿಸೆಂಬರ್ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು, ಇಪ್ಪತ್ತಾರಕ್ಕೆ ಬರ್ತದೆ.
ಅಲ್ಲಿ ಅಲ್ಲೆಷ್ಟು?
ಇಪ್ಪತ್ತೈದು, ಇಪ್ಪತ್ತಾರು.
ಡಿಸೆಂಬರು.
ಹ್ಞೂ, ಶಂಕರಮನೆ ಒಂದೇ ದಿನ ಆ ಥರ ಮಾಡಿದ್ದೆ ಅದು.
ಇಲ್ಲ ಇಲ್ಲ, ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ.
ಗಣೇಶ್ ಮಾಮ ಒಂದ್ ದಿವಸ ಲಾಸು.
ಬೈಕಿಗೆ ಹೋಗ್ಬೇಕು ನೋಡಿ.
ಮಾಡಿದ್ದೆ.
ಏನಪ್ಪಾ ಅಂದ್ರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು.
ಹಾಂ, ಒಂದೊಂದರಲ್ಲಿ ಕ್ರಮದಂತೆ ಆ ಕಿರು ಪುರೋಹಿತರು ಇವರೇ.
ಹಾ, ಏನು?
ಗಣೇಶ ಗಣೇಶ ಪಾತ್ರ ಹುಣಸೆ ಮಾಡಿ ಈ ಶಂಕರ ಗಣೇಶ
ಹಾ.
ಹಾ.
ಎರಡು ಜನ ಬೇಕಾಗಿ ಹಂಗೆ.
ಓಹೋ, ಅಲ್ಲ ಅಲ್ಲ, ಈಗ ಎರಡು ಮೂರು ಐತಿ ಅಂತಲ್ಲ ಈಗ ಕಡೆಗೆ ಲಾಸ್ಟಿಗೆ ಚೀಲ ಹೆಂಗೆ ಡಿವೈಡ್ ಚೀಲ.
ಇದು ಒಂದಯ್ಯ.
ಇವಾಗ ಪೂಜೆ ಎಲ್ಲ ಆಯಿತು, ಊಟಕ್ಕಾಗಿದೆ. ನಾವು ಊಟ ಎಲ್ಲ ಮಾಡಿಕೊಂಡು ನಾನಿವತ್ತು ವಾಪಸ್ ಯಲ್ಲಾಪುರ ಹೋಗಬೇಕು. ನಾನು ಯಲ್ಲಾಪುರ ಹೋಗಿ ಅಲ್ಲಿ ದೇವಸ್ಥಾನಗಳ ವಿಡಿಯೋಗಳನ್ನು ಕೂಡ ನಿಮ್ಗೆ ನಾನು ಹಾಕ್ತೀನಿ. ಯಲ್ಲಾಪುರಕ್ಕೆ ಹೋಗಿ ನವರಾತ್ರಿನಲ್ಲಿ ನಾನು ಏನೇನು ಮಾಡ್ತೀನಿ ಅನ್ನೋದನ್ನೆಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ.
ಎಂತದು?
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.